ಒಂದು ನಿಮಿಷ, ನೀವು ಹೇಳ್ತಾ ಇರೋದು ಸಿನಿಮಾ ಡಿಲೇ ಯಾಕಾಗ್ತದೆ ಅಂತನಾ?
ಡಿಲೇ ಆಗ್ತಾ ಇರುವಂತದ್ದು.
ಅಭಿಷೇಕ್ ಅಂಬರೀಶ್ ಅಲ್ವಾ ಸರ್?
ಏನೋ ಅಪ್ಡೇಟ್ ಬಂದಿಲ್ಲ ಸರ್.
ರಾಕ್ಲೈನ್ ಸರೇ ಪ್ರೊಡ್ಯೂಸರು, ರಾಕ್ಲೈನ್ ಸರೇ ಪ್ರೊಡ್ಯೂಸರು, ಅಭಿಷೇಕ್ ಸರೇ ಹೀರೋ, ಓಕೆನಾ?
ಅಪ್ಡೇಟ್ ಬಂದಿಲ್ಲ.
ಬ್ಯಾಡ್ ಮನಸ್ ಸಿನಿಮಾ ರಿಲೀಸ್ ಆಗಬೇಕಾಯ್ತು, ರಿಲೀಸ್ ಆಯಿತು, ಒಳ್ಳೆ ಗುಡ್ ರಿಸಲ್ಟ್ ಸಿಕ್ಕಿದೆ. ಇದಾದ ನಂತರ ಅವರು ಥೈಲ್ಯಾಂಡ್ಗೆ ಹೋಗಿದ್ದಾರೆ, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಅಂತ ಸುಮಾರು ಕಡೆ ಓಡಾಡ್ತಾ ಇದ್ದಾರೆ. ಸೊ ಒಳ್ಳೆ ವರ್ಕೌಟ್ ಮಾಡಿಕೊಂಡು ಒಂದು ಒಳ್ಳೆ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಮುಖಾಂತರ ನನ್ನ ಮುಂದೆ ಬರ್ತಾರೆ. ಸರ್, ಸಿನಿಮಾ ಮಾಡಿ ಮಾಡಿ ಅಂತ ನಮ್ಮ ಮನೆ ಮುಂದೆ ಯಾರು ಪ್ರತಿಭಟನೆ ಮಾಡಲ್ಲ. ಕೆಟ್ಟ ಸಿನಿಮಾ ಮಾಡಿದ್ರೆ ಖಂಡಿತ ಬೈತಾರೆ, ಓಕೆನಾ? ನಾನು ಮಾಡ್ತಾ ಇರೋದು ನೆನ್ಪಿಟ್ಕೊಳ್ಳಿ ಸರ್, ಯಾರಿಗೋ ಮಾಡ್ತಾರೆ ಸಿನಿಮಾನ, ಅಂಬರೀಷ್ ಅವರ ಪುತ್ರನ ಸಿನಿಮಾ ಮಾಡ್ತಾ ಇದ್ದೀನಿ, ಓಕೆನಾ? ಅಂಬರೀಷ್ ಅವರ ಪುತ್ರ, ಒಂದು ಜವಾಬ್ದಾರಿ ನನಗಿದೆ. ನಾನು ಏನೋ ಅವ್ರು ಬಂದಂತ ಮಾಡುವಂಥ ಸಿನಿಮಾ ಡೈರೆಕ್ಟ್ ಅಲ್ಲ. ಅಯೋಗ್ಯ ಮಾಡಬೇಕು, ನಂದೇ ಆದಂಥ ಮೇಕ್ ಓವರ್ ಮೇಕಿಂಗ್ ಮಾಡಿದ್ದೀನಿ. ಮದಗಜ ಮಾಡಬೇಕು, ಶ್ರೀಮುರಳಿ ಸರ್ನ ನಾನು ಮೇಕಿಂಗ್ ಮೇಕ್ ಓವರ್ ಬೇರೆ ಸ್ಟೈಲೇ ಬೇರೆ ಇದೆ. ಬಟ್ ಅಂಬರೀಷ್ ಅವ್ರ ಮಗನ್ನ, ಅಂದ್ರೆ ಅಂಬರೀಷ್ ಸರ್ ಅವ್ರ ಮಗನ್ನ ನಾನು ತರೋ ರೀತಿಯೇ ಬೇರೆ ಇರುತ್ತೆ. 8804 ಹಿಸ್ಟಾರಿಕಲ್ ಸಿನಿಮಾ, ನೀವು ಹೇಳೋ ಥರ ಯಾವುದೋ ಒಂದು ಆಯ್ದ ಕತೆ ಅಲ್ಲ ಅದು. 10 ವರ್ಷಗಳ, 1000 ವರ್ಷಗಳಿಂದ ನಡೆದಂಥ ಒಂದು ಕತೆ ಆಯ್ಕೆ ಮಾಡ್ತಾ ಇದ್ದ ಪ್ರಿಪ್ರೇಷನ್ ಜಾಸ್ತಿ ಇದೆ. ರಾಕ್ಲೈನ್ ಸರ್ ಅದಕ್ಕೆ ಏನೇನು ಬೇಕು, ಪ್ರತಿನಿತ್ಯ ಪ್ರತಿ ತಿಂಗಳು ನಮ್ಗೆ ಏನೇನು ಸಪೋರ್ಟ್ ಬೇಕು, ರೈಟರ್ಸ್ ಬೇಕು, ಸೆಟ್ ವರ್ಕ್ ಬೇಕು, ಅದು ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರೋಂಗೆ ಅದು 8804 ಆಗಲ್ಲ, 8803 ಆಗುತ್ತೆ. ಅದು ಈ ವರ್ಷ ಅಲ್ಲ, ಮುಂದಿನ ವರ್ಷ ಬಂದರೂ ಸುಧಾ ಅಭಿ ಸರ್ನ ನನ್ನ ಹೆಂಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ ಆ ಥರ ನಾನು ತೋರಿಸ್ತೀನಿ ಸರ್. ಅದಕ್ಕೆ ಮುಂಚೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ.
ಆ ಸಿನಿಮಾನ ಪೆಂಡಿಂಗ್ ಇಟ್ಟು ಇನ್ನೊಂದು ಸಿನಿಮಾ. ಅದು ಹೊಸಬ್ರಿಗ ಹೊಸಬ್ರಿಗ
ಯಾಕೆ ಅದಕ್ಕೆ ಅಂದರೆ ಟ್ರಾನ್ಸ್ಫಾರ್ಮೇಷನ್ ನಡೀತಾ ಇದೆ. ಸೊ ಅದಕ್ಕೆ ಮುಂಚೆ ನಂದು ಒಂದು ಸಣ್ಣ ಸಿನಿಮಾ ಇತ್ತು, ಒಂದು ಸೀಕ್ವೆಲ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಮಾಡ್ತೀನಿ.
ಸೀಕ್ವಲ್ ಅಂತಿದ್ದಕ್ಕೆ ನೆನಪಾಯ್ತು ಸರ್, ಎಲ್ಲ ಒಂದ್ ಕಡೆ ಮಹೇಶ್ ಅವರು ಮಂಗಳೂರು ಸೈಡ್ ಅಲ್ಲಿ ಹೋಗಿ ರೆಕೆನೋ ಮಾಡ್ಕೊಂಡ್ ಬಂದಿದ್ದಾರೆ. ಅಯೋಗ್ಯ 2 ಕೂಡ ಡಿಸ್ಕಷನ್ ಇದೆ, ಮೇ ಬಿ ಅನೌನ್ಸ್ ಆಗುತ್ತೆ ಅಂತ.
ಸರ್ ಮಂಡ್ಯದಲ್ಲಿ ಅಂತ ಹೇಳ್ಬೇಕು ಸರ್, ಮಂಗಳೂರಲ್ಲ.
ಇಲ್ಲ, ರೆಕ್ಕೆ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ ನ್ಯೂಸ್ ಇದೆ ಸರೌಂಡಿಂಗ್.
ಅಯೋಧ್ಯೆ 2 ನಡೆಯೋದು, ಅಯೋಧ್ಯೆ ಮಾಡಿರೋದು ಮಂಡ್ಯದಲ್ಲಿ ಸರ್. ಅದು ಮಂಡ್ಯ ಸೊಗಡಿನ ಸಿನಿಮಾ. ಸೊ ಅದು ಸೀಕ್ವೆಲ್ ಅಯೋಧ್ಯೆ 2 ಆಗ್ಬೋದು ಅಥವಾ ಮದಗಜ 2 ಆಗ್ಬೋದು. ಸೊ 16ನೇ ತಾರೀಕು ಆಗಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮೆಲ್ಲ ಸ್ನೇಹಿತರು ನಿಮ್ಗೆಲ್ಲರೂ ನಾನು ರಿವೀಲ್ ಮಾಡೇ ಮಾಡ್ತೀನಿ.
Thank you.
Darshan ಅವ್ರನ್ನ ಮೀಟ್ ಮಾಡೋಕೆ ಯಾವಾಗ?
ಸೋಮವಾರ ಹೋಗ್ತಾ ಇದ್ದೀನಿ ಸರ್. ಸೋಮವಾರ ನಮಗೆ ಅಪಾಯಿಂಟ್ ಆಗಿದೆ, ಹೋಗ್ತಾ ಇದ್ದೀನಿ. ಒಂದು ಸ್ಪೆಷಲ್ ನೋಟ್ ಮಾಡ್ಕೊಳ್ಳಿ, ನನಗೆ ಗೊತ್ತಿರಂಗೆ ಬಾಸ್ ರಿಲೀಸ್ ಆದ ದಿನ, ಅಂದರೆ ಅವತ್ತು ಸಾರಥಿ ರಿಲೀಸ್ ಆಗಿತ್ತು, ಅವ್ರನ್ನ ಜೈಲಿಂದ ಕರ್ಕೊಂಬಂದಿದ್ರು ಥಿಯೇಟರ್ ಹತ್ರ. ಸೊ ಅಲ್ಲಿ ಒಂದು 2-3 ಅವರ್ ಹಿಡ್ದಿದ್ದು ಬರೋಕ್ಕೆ. May be D boss sir ಅವರು ರಿಲೀಸ್ ಆದ ನಂತರ ಅವರು ಮನೆ ತಲುಪಬೇಕು ಅಂತ ಹೇಳಿದ್ರೆ ಮೇ ಬಿ ಒಂದು ದಿನ ಹಿಡಿಬೋದು. ಆ ಥರ ಸಿದ್ಧತೆಗಳು ಅವ್ರ ಫ್ಯಾನ್ಸ್ಗಳು ಹೊರಗಡೆ ಶಾಸ್ತ್ರ ಸಿನಿಮಾ ನೋಡ್ತಾರೆ ಅನ್ನೋ ಗೊತ್ತಾಗ್ತಾ ಇದೆ, ಅವ್ರ ಕ್ರೇಜ್ ಇದೆ ಅಂತ. ಮೇ ಬಿ ಅವ್ರನ್ನ ಜೈಲಿಂದ ಅವ್ರ ಮನೆ ಹತ್ರ ಕಳಿಸೋ ಅಷ್ಟರಲ್ಲಿ ಅವರ ಸೆಲೆಬ್ರೇಷನ್ಸ್ಗಳು, ಅವ್ರ ಮೆರವಣಿಗೆ ಆ ಥರ ಸಾಗುತ್ತೆ ಅನ್ನೋದು ನನ್ನ ಒಂದು ಇದು. ಆ ಥರ ಒಬ್ಬ ಮೆರು ನಟನ ಹಂಗೆ ಕರ್ಕೊಬರ್ಬೇಕು, ನಿರಪರಾಧಿಯಾಗಿ ಅವರು ಆರೋಪದಿಂದ ಮುಕ್ತರಾಗಲಿ, ನಮ್ಮ ಡಿ ಬಾಸ್ ಅವರು ಬೇಗ ಆಚೆ ಬರಲಿ, ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ. ಸತ್ಯಮೇವ ಜಯತೆ. Thank you.
Sir, Dhanveer ಅವ್ರು ಎರಡು ಸರಿ ಮೀಟ್ ಮಾಡಿದ್ರು ದರ್ಶನ್ ಸರ್ನ. ಸೊ ಏನೋ.
ಹೇಳಿದ್ರ ನಿಮ್ಗೆ ಈಗ ಮಾತಾಡಿದ್ದು ಅವ್ರ ಜೊತೆ ಮಾತಾಡಿದ್ದು?
ಇಲ್ಲ, ಧನ್ವಿ ಸರ್ ನನಗೆ ಹೇಳಿದ್ದು, ಮಾತಾಡಿದ್ದಾರೆ. ಚಿನ್ನ ಸಿನಿಮಾ ಮಾಡು, ರಿಲೀಸ್ ಮಾಡು ಅಂತ ಅವ್ರಿಗೂ ಹೆಗ್ಲ ಮೇಲೆ ಕೈ ಇಟ್ಕೊಂಡೆ ಮಾತಾಡಿದ್ದಾರೆ. ಆರಾಮಾಗಿ ಏನು ಮಾಡ್ತಾ ಇದೀಯಾ, ಏನು ರಿಲೀಸ್ ಮಾಡುವಂತ ಇಂಡಸ್ಟ್ರಿ ಏನು ನಡೀತಾ ಇದೆ ಅಂತ ಕೇಳಿದ್ದಾರೆ. ಧನ್ವಿ ಸರ್ ಮಾತಾಡಿದ್ದಾರೆ. ಸ್ವಲ್ಪ ಎಮೋಷನ್ ಆಗಿದೆ ಧನ್ವಿ ಸರ್. Because ಯಾರೇ ಆಗಲಿ ಅಲ್ಲಿ ಹೋದ ತಕ್ಷಣ ನಾವು ಅವ್ರನ್ನ ಆ ಥರ ನೋಡೋಕೆ ಯಾರು ಇಷ್ಟಪಡಲ್ಲ. ಇಂಡಸ್ಟ್ರಿ ಇರುವಂಥ ಯಾರು ಅವ್ರನ್ನ ಇಷ್ಟಪಡಲ್ಲ. ಅಷ್ಟು ಮಾತಾಡಿದ್ರೆ ನನಗೂ ಗೊತ್ತಾಗಿದ್ದು, ಅವ್ರು ಹೇಳಿದ್ದು ಅಷ್ಟೇ, ನಾನು ಮಾತಾಡಿದೆ ಅನ್ನೋದು. ಉಳಿದಿದ್ದು ನೀವು ಧನ್ವೀರ್ ಅವ್ರನ್ನ ಕೇಳಿದೆ.
ದರ್ಶನ್ ಸರ್ ಜೊತೆ ಮೂವಿ ಮಾಡ್ತಾ ಇದ್ದಂತೆ.
ಸರ್ ಖಂಡಿತ ಮಾಡ್ತೀವಿ ಸರ್. ದರ್ಶನ್ ಸರ್ ನಮ್ಮ ಕನ್ನಡ ನಟ, ನಾನು ನಿರ್ದೇಶಕ ಅಲ್ವಾ, ಅದೆಲ್ಲ ಆಗ್ತಾ ಇದೆ ಪ್ರೋಸೆಸ್ಸು. ಅವ್ರು ಆಚೆ ಬರಲಿ, ಬಂದ ನಂತರ Tarun sir cinema, Harikrishna sir cinema, Prakash sir cinema, ನನ್ನ ಸಿನಿಮಾ ಪ್ರತಿಯೊಂದು ಸ್ಟಾರ್ಟ್ ಆಗುತ್ತೆ. ಮುಂದುವರಿಲಿ ಅವರು. ಇಂಡಸ್ಟ್ರಿಗೆ ಒಂದು ತೂಕ ಅವರು, ಓಕೆನಾ? ಅಂಥವ್ರು ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ನಾನು ನಂಬಿರೋ ಶಿರಡಿ ಸಾಯಿಬಾಬಾನ ಅಂತ ಕೇಳ್ಕೊತೀನಿ.
ಕೊನೆಯದಾಗಿ ಅಭಿಮಾನಿಗಳಿಗೆ ಏನ್ ಹೇಳ್ತೀರಾ?
ಅಭಿಮಾನಿಗಳು ನಾವು ಹೇಳೋಕ್ಕಿಂತ ಅವರೇ ನಮಗೆ ಕಾಮೆಂಟ್ಸ್ ಮುಖಾಂತರ, ಕೆಲವೊಂದು ವಿಡಿಯೋಗಳ ಮುಖಾಂತರ ಧೈರ್ಯ ತುಂಬ್ತಾ ಇದ್ದಾರೆ. ನಾನೊಂದು ಮಾತು ಹೇಳಿದೆ, ಬಾಸ್ನ ಈ ಥರ ಕರ್ಕೊಬರ್ಬೇಕು ಅನ್ನೋದು ನನ್ನೊಂದು ಇಮ್ಯಾಜಿನೇಷನ್, ಆ ಥರ ಮಾಡ್ತೀರಾ ಅನ್ಕೊಂಡಿದ್ದೀನಿ. ಅವ್ರು ರಿಲೀಸ್ ಆಗ್ತೀನ ಆ ಒಂದು ನಿಮ್ಮ ಒಂದು ಏನು ನೋಡಬೇಕು ಅಂತ ಅನ್ಕೊಂಡಿದ್ದೀರಾ ಡಿ ಬಾಸ್ನ, ಅಲ್ಲಿಂದನೇ ಅವ್ರ ಮನೆ ತನಕ ಒಂದು ವಿಜೃಂಭಣೆಯಿಂದ ಕರ್ಕೊಂಡ್ಬನ್ನಿ, ಅವ್ರ ಮನೆ ತಲುಪಿಸಿ, ಅವ್ರ ಕುಟುಂಬ ಜೊತೆ ಚೆನ್ನಾಗಿರೋ ಥರ ಮಾಡಿ. ಮತ್ತೆ ನಿಮ್ಮ ಪ್ರೀತಿ ಅಭಿಮಾನನ ಮುಂದುವರಿಲಿ. ನಿಮ್ಮ ಅಭಿಮಾನನ ಒಬ್ಬ ಅಭಿಮಾನಿನೂ ಡಿ ಬಾಸ್ ಅವರಿಂದ ಕಡಿಮೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಿಜವಾದ ಅಭಿಮಾನಿಗಳು ಬಾಸ್ ಹೃದಯದಲ್ಲಿ ಇರ್ತಾರೆ, ಹಾಗೆ ಬಾಸ್ ಅವ್ರ ಹೃದಯದಲ್ಲಿ ಇರ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬೇಗ ಡಿ ಬಾಸ್ ಅವರು ಆರೋಪ ಮುಕ್ತರಾಗ್ಲಿ, ಸತ್ಯಕ್ಕೆ ಜಯ ಸಿಗ್ಲಿ, ನಿಜವಾದ ಅಪರಾಧಿಗೆ ಶಿಕ್ಷೆ ಆಗ್ಲಿ ಅಂತ ನಾನು ಕೇಳ್ಕೊತೀನಿ. Thank you.
Thank you.
ದರ್ಶನದ ಬಗ್ಗೆ ಮಾತಾಡ್ತೀಯಾ? ಕೊಲೆಯಾದ ರೇಣುಕಾಸ್ವಾಮಿ ಅವರ ಬಗ್ಗೆ ಮಾತಾಡ್ತೀಯ?
ಸತ್ಯಮೇವ ಜಯತೆ ಅಂತ ಹೇಳಿ ನಾನು ಸರ್. ನಿಜವಾದ ನಾನು ನಿಮ್ಗೆ ಒಂದು ಹೇಳ್ತೀನಿ ಅಂದ್ರೆ, ರೇಣುಕಾ ಸ್ವಾಮಿ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗ್ಲಿ ಅಂತ ಹೇಳಿದ್ನಲ್ಲ. ಸತ್ಯ ಯಾರು ನಿಜವಾದ ಅಪರಾಧಿಗೆ ಶಿಕ್ಷೆ ಆಗ್ಲಿ ಅಂದ್ರೆ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗ್ತಾನಲ್ಲ ಸರ್. ಅದು ನಾನು ಹೇಳಿರೋ ಆನ್ಸರ್ ಕ್ವಶನ್ ಇದೆ, ಸ್ಪೆಷಲ್ ಆಗಿ ಹೇಳ್ಬೇಕು ಅಂತ ಏನಿಲ್ಲ ಸರ್. ಅವರು ಒಂದು ಕುಟುಂಬ, ನಮ್ಮ ಕುಟುಂಬ ಇದ್ದಂಗೆ ರೇಣುಕಾ ಸ್ವಾಮಿ ಅವ್ರ ಕುಟುಂಬ. ಅವರು ಒಂದು ಫ್ಯಾಮಿಲಿಲಿ ಮಗನ್ ಕಳ್ಕೊಂಡಿದ್ದಾರೆ, ಅವ್ರ ಗಂಡು ಕಳ್ಕೊಂಡಿದ್ದಾರೆ, ಹುಟ್ಟು ಮಗುಂಗ ಅಪ್ಪ ಇಲ್ಲ. ಬಟ್ ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗ್ಲಿ, ಓಕೆನಾ? ನಿಜವಾದ ಅಪರಾಧಿಗೆ ಶಿಕ್ಷೆ ಆದ್ರೆ ಖಂಡಿತವಾಗಿಯೂ ಅವ್ರ ಕುಟುಂಬಕ್ಕೆ ಒಂದು ನ್ಯಾಯ ಸಿಗ್ತಾನೆ ಆಗುತ್ತೆ. ಇದು ನನ್ನ ಒಂದು ಅಭಿಪ್ರಾಯ.
Thank you.
Thank you, thank you.